ಸ್ನೇಹಿತರೆ ನಮಸ್ಕಾರ. JS ಮಂತ್ರಸಾರದ ಇವತ್ತಿನ ಸಂಚಿಕೆಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದು ಬಾಲರಾಮನ ವಿಗ್ರಹದ ರೋಚಕವಾದ ಮಾಹಿತಿಯನ್ನು ನಿಮ್ಮಲ್ಲಿ ನಾವು ಹಂಚ್ಕೊಳ್ತೀವಿ. ಈಗಾಗಲೇ ನಾವು ಕನ್ನಡಿಗರು ಇಡೀ ಕರ್ನಾಟಕವೇ ಹೆಮ್ಮೆ ಪಡುವಂಥ ವಿಷಯ ನಿಮ್ಮೆಲ್ಲರಿಗೂ ತಿಳಿದಿದೆ. ಅದುವೇ ayodhya ನಗರಿಯಲ್ಲಿ ಶ್ರೀರಾಮನ ದೇಗುಲದಲ್ಲಿ ಪ್ರಾಣ ಪ್ರತಿಷ್ಠಾಪನೆಯಾಗುತ್ತಿರುವುದು ನಮ್ಮ ಕರ್ನಾಟಕದಿಂದ ಹೊರಡುತ್ತಿರುವಂತಹ ಬಾಲರಾಮನ ವಿಗ್ರಹ ತಯಾರಾಗಿರೋದು ನಮ್ಮ ಕನ್ನಡ ನಾಡಿನಲ್ಲಿ. ಎಂಥ ಅದ್ಭುತವಾದ ವಿಷಯ ಹಾಗೂ ಮೈ ರೋಮಾಂಚನವಾಗುವಂತಹ ವಿಷಯ. ಯಾಕಂದರೆ ಇಡೀ ಸನಾತನ ಧರ್ಮ ಮುನ್ನುಗ್ಗುತ್ತಿದ್ದಿರೋದು ಇನ್ನೊಂದು ಕಡೆಯಾದರೆ, ಮತ್ತೊಂದು ಕಡೆ ನಮ್ಮ ಕರ್ನಾಟಕದಿಂದ ಬಾಲರಾಮನ ವಿಗ್ರಹವು ಪ್ರತಿ ಪ್ರಾಣ ಪ್ರತಿಷ್ಠಾಪನೆಗೆ ರೆಡಿಯಾಗಿದೆ. ಇದಕ್ಕಿಂತ ಹೆಚ್ಚಿನದಾಗಿ ನಮಗಿನ್ನೇನು ಬೇಕಿದೆ ಅಲ್ವಾ? ಹಾಗಾಗಿ ಇಂದು ಈ ಸಂಚಿಕೆಯಲ್ಲಿ ಬಾಲರಾಮನ ವಿಗ್ರಹದ ಒಂದೊಂದು ಭಾಗಗಳ ವಿಶೇಷತೆಯನ್ನು ನಾವು ತಿಳಿಸ್ಕೊಡ್ತೀವಿ. ಆದ್ದರಿಂದ ಸಂಪೂರ್ಣವಾದಂತಹ ವಿಡಿಯೋವನ್ನು ನೋಡಿ ನಿಮ್ಮ ಮನೆ ಮನಗಳಲ್ಲೂ ಕೂಡ ಮತ್ತೊಮ್ಮೆ ಈ ವಿಚಾರವನ್ನು ನೀವು ಪಸರಿಸಿ. ಬಾಲರಾಮನ ವಿಗ್ರಹವು ಸುಂದರ ಮೂರ್ತಿಯಾಗಿ ರೂಪುಗೊಂಡಿದೆ. ಬಾಲರಾಮನನ್ನು ನೋಡುತ್ತಿದ್ದರೆ ಕಣ್ಣುಗಳು ತುಂಬಿ ಬರುತ್ತದೆ. ಅಷ್ಟು ವಿಶೇಷವಾಗಿ ಮತ್ತು ಅಷ್ಟು ಅಚ್ಚ ಅಪ್ಪಟ ರಾಮನೇ ಬಂದು ನಿಂತಿರೋ ಹಾಗೆ ವಿಗ್ರಹವನ್ನು ತಯಾರಿಸಿದ್ದಾರೆ. ಬಾಲರಾಮನ ವಿಗ್ರಹ ಯಾವತ್ತಿನಿಂದ ಶುರು ಮಾಡಿದರೋ ಹಾಗೂ ಕೊನೆಯ ತನಕವೂ ಕೂಡ ಶಿಲ್ಪಿಗಳು ಒಂದು ಮೌನ ವ್ರತದ ದೀಕ್ಷೆಯನ್ನು ಪಡೆದಿದ್ದರಂತೆ. ಅಂದರೆ ಇದರಲ್ಲಿ ನಾವು ಅರ್ಥ ಮಾಡ್ಕೊಳ್ಬೇಕು, ಬಾಲರಾಮನ ವಿಶೇಷವಾದಂತಹ ಈ ವಿಗ್ರಹಕ್ಕೆ ಎಷ್ಟು ಪ್ರಾಮುಖ್ಯತೆ ಇದೆ ಅನ್ನೋದನ್ನು. ayodhya ನಗರಲ್ಲಿ ಜನವರಿ ಇಪ್ಪತ್ತೆರಡರಂದು ಪ್ರಾಣ ಪ್ರತಿಷ್ಠೆಗೆ ರೆಡಿಯಾಗಿರುವಂತಹ ಈ ವಿಗ್ರಹವನ್ನು ಕಣ್ತುಂಬಿಕೊಳ್ಳುವ ಸಮಯದಲ್ಲಿ ಒಂದು ಸುಂದರವಾದ ವಿಜಯರಾಮ ಮಂತ್ರವನ್ನು ತಿಳಿಸ್ಕೊಡ್ತೀನಿ. ಇದನ್ನು ನೀವು ನೂರ ಎಂಟು ಬಾರಿ ಪಾರಾಯಣ ಮಾಡಿ ಸ್ನೇಹಿತರೆ. ಇದು ಈ ರೀತಿಯಾಗಿದೆ: ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಇಷ್ಟೇ. ಈ ಸಾಲುಗಳನ್ನ ವಿಜಯ ರಾಮ ಮಂತ್ರ ಅಂತ ಕರೀತಾರೆ. ಹಾಗಾಗಿ ಪ್ರಾಣ ಪ್ರತಿಷ್ಠಾಪನೆಯ ದಿನದಂದು ಇದನ್ನ ಭಜನೆಯ ಮುಖಾಂತರ ನೀವು ಪಾರಾಯಣ ಮಾಡಬಹುದು. ಮತ್ತೊಮ್ಮೆ ಹೇಳ್ತೀನಿ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ.
ಈ ರೀತಿಯಾಗಿ ನೀವು ಪಾರಾಯಣ ಮಾಡ್ಬೋದು. ಇನ್ನು ತಡ ಮಾಡದೆ ಬಾಲರಾಮನ ವಿಗ್ರಹದ ಒಂದೊಂದು ವಿಶೇಷತೆಗಳನ್ನ ನಾವು ಈಗ ನೋಡುವಂತಹ ಸಮಯ. ಈಗ ನೋಡ್ತಿರುವಂತಹ ಬಾಲರಾಮನ ಚಿತ್ರದಲ್ಲಿ ಎಡಗಡೆ ಹಾಗೂ ಬಲಗಡೆಯಲ್ಲಿ ಸ್ವಸ್ತಿಕ್, ಓಂ, ಚಕ್ರ ಹಾಗೂ ಗದಾ ಇದೆ. ಹಾಗೆಯೇ ರಾಮಲಲ್ಲನ ನೆತ್ತಿಯ ಮೇಲೆ ಹಾಗೂ ಹಿಂಭಾಗದಲ್ಲಿ ಭಗವಾನ್ ಸೂರ್ಯ ರಶ್ಮಿಯಂತೆ ಪ್ರಕಾಶಮಾನವಾಗುವುದು ನೀವು ನೋಡ್ಬೋದು. ಇನ್ನು ರಾಮನ ಬಲಭಾಗದಲ್ಲಿ ವಾಮನ, ನರಸಿಂಹ, ವರಾಹ, ಕೂರ್ಮ, ಮತ್ಸ್ಯ. ಎಡಭಾಗದಲ್ಲಿ ಪರಶುರಾಮ, ರಾಮ, ಕೃಷ್ಣ, ಬುದ್ಧ ಹಾಗೂ ಕಲ್ಕಿಯನ್ನು ನೀವು ನೋಡಬಹುದು. ಇನ್ನು ವಿಶೇಷವಾಗಿ ರಾಮಲಲ್ಲನ ಎಡಗಡೆ ಗರುಡ ಹಾಗೂ ಬಲಗಡೆ ಹನುಮಂತ ಮತ್ತು ಕಮಲದ ಕೆತ್ತನೆಯು ನೀವು ನೋಡಬಹುದು. ಸ್ನೇಹಿತರೆ, ರಾಮಲಲ್ಲ ಮೂರ್ತಿಯು ಉದ್ದ ನಾಲ್ಕು ಪಾಯಿಂಟ್ ಇಪ್ಪತ್ನಾಲ್ಕು ಅಡಿ, ಅಗಲ ಮೂರು ಅಡಿ ಇದೆ. ಬರೋಬ್ಬರಿ ಶ್ರೀ ಬಾಲರಾಮನ ಈ ಸುಂದರ ವಿಗ್ರಹವು ಇನ್ನೂರು ಕೆ ಜಿಯಷ್ಟು ಇದೆ. ಇನ್ನು ಕೆಲವೇ ದಿನಗಳಲ್ಲಿ ayodhya ನಗರದಲ್ಲಿ ಬಾಲರಾಮನು ರಾರಾಜಿಸುವಂತಹ ಕ್ಷಣಗಳು ನಮ್ಮ ಕಣ್ಣ ಮುಂದೆ. ಇದೇ ರಾಮಲಲ್ಲ ವಿಗ್ರಹವು ಶ್ರೀರಾಮ ಮಂದಿರದ ಒಳಗಡೆ ಸ ಪ್ರತಿ ಪ್ರಾಣ ಪ್ರತಿಷ್ಠಾಪನೆಯಾಗುವುದು. ಎಲ್ಲರೂ ನೋಡಿ ಕಣ್ತುಂಬಿಕೊಂಡು ಇಂದು ಹೇಳಿಕೊಟ್ಟಿರುವಂತಹ ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಮಂತ್ರವನ್ನು ಪಾರಾಯಣ ಮಾಡಿ. ಈಗಾಗಲೇ ನಮ್ಮ JS ಮಂತ್ರಸಾರದಲ್ಲಿ ರಾಮನ ಕುರಿತಾಗಿ ಹಲವಾರು ವಿಡಿಯೋಗಳನ್ನ ನಾವು ಹಂಚ್ಕೊಂಡಿದ್ದೀವಿ. ಅಂದರೆ ರಾಮನ ಬಹು ಮುಖ್ಯವಾದಂತಹ ಮಂತ್ರಗಳನ್ನ ನಾವು ತಿಳಿಸ್ಕೊಟ್ಟಿದ್ದೀವಿ. ಆ ವಿಡಿಯೋವನ್ನು ಕೂಡ ಸಂಪೂರ್ಣವಾಗಿ ನೋಡಿ ಹಾಗೂ ನಿಮ್ಮ ಸ್ನೇಹಿತರೊಂದಿಗೆ ಕೂಡ ನೀವು ಹಂಚ್ಕೊಳ್ಳಿ. ವಿಶೇಷವಾಗಿ ರಘುಪತಿ ರಾಘವ ರಾಜಾರಾಮ್ ಅನ್ನೋದು ಪೂರ್ಣ ಶೀರ್ಷಿಕೆ ಗೀತೆಯನ್ನು ಕೂಡ ನಾವು ತಿಳಿಸ್ಕೊಟ್ಟಿದ್ದೀವಿ. ದಯವಿಟ್ಟು ಎಲ್ಲ ವಿಡಿಯೋನ ನೋಡಿ. ನಿಮ್ಮ ಆರೈಕೆ, ಪ್ರೀತಿ, ಪ್ರೋತ್ಸಾಹ ಸದಾ ನಮ್ಮ JS ಮಂತ್ರಸಾರದಲ್ಲಿ ಇರಲಿ. ಎಲ್ಲರಿಗೂ ಧನ್ಯವಾದಗಳು. ಜೈ ಶ್ರೀರಾಮ್. ಶ್ರೀರಾಮ ಜಯ ರಾಮ ಜಯ ಜಯ ರಾಮ, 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 ಶ್ರೀರಾಮ ಜಯ ರಾಮ ಜಯ ಜಯ ರಾಮ.